ಅಲ್ಲ, ಇದೇನು ರೂಮ್ ಇದು? ಮಸ್ತ್ ಮಾಡಿರ್ ಬಿಡ್ರಿ ರೂಮ್ ಅಂತರು. ಅಲ್ಲ, ನಾನು ಅವಾಗ ಬರ್ತಿದ್ನಲ್ಲ, ಮಾಮನ್ ರೂಮ್ ಹಳೇದು ಡಕೋಟಾ ಎಕ್ಸ್ಪ್ರೆಸ್ ಇದ್ದಂಗಿತ್ತು. ಈಗ ಮಸ್ತ್ ಮಾಡಿರಲ್ಲ ಇದನ್ನ ಅತ್ತಿ. ಹ್ಞೂ, ಅವತ್ತು ಬಂದಿದ್ನಲ್ಲ, ನಂಗೆ ಯಾಕೆ ಎಷ್ಟು ಓಲ್ಡ್ ಹಳೇದು ಕಣಂಗೆ ಕಾಣ ಬ್ಯಾಡ ತಡಿ ಅಂತೇಳಿ ನಾನು ಎಲ್ಲ ಕರ್ಟನ್ಸ್ ಅದು ಆರ್ಡರ್ ಮಾಡಿದ್ದೆ. ಪಿಲೋ ಕವರ್, ಬೆಡ್ಶೀಟ್ ಇವೆಲ್ಲ ಆರ್ಡರ್ ಮಾಡಿದ್ನಲ್ಲ. ಬಂದ ತಕ್ಷಣ ಅಷ್ಟು ರೂಮ್ ಇಡೀ ದಿನ ನಿಂತ್ಕೊಂಡು ಎಲ್ಲ ಆರ್ಗನೈಸ್ ಮಾಡೀನಿ ಚಂದಾಗಿ. ಚೆನ್ನಾಗೈತಲ್ಲ? ಹಾಂ, ಸೂಪರ್ ಆಗೈತಿ. ಆಮೇಲೆ ಇದು ಸೂಟ್ಕೇಸ್ ಭಾಳ ಚಂದ ಐತೈತಿ, ಮಸ್ತ್ ಐತಿ ಇದು ಸೂಟ್ಕೇಸ್. ಈ ಥರದ್ದು ಮಾಮನ ಕಡೆ ಇದ್ದಿದ್ದಿಲ್ಲ. ಅಯ್ಯೋ, ಇವ್ರ ಹತ್ರ ಎಲ್ಲಿ ಬರ್ಬೇಕು? ಇವ್ರ ಹತ್ರ ಈ ಬ್ಯಾಗ್ ಇತ್ತು. ಇದು ನಂದು, ನನ್ನ ಮದ್ವೆಗೆ ನಾನು ತೊಗೊಂಡಿದ್ದೆ. ಇದು ಮದ್ವೆಗೆ ಅಂತೇಳಿ ಅರ್ಬಿ ತೊಗೊಳಕ್ಕೆಲ್ಲ ಶಾಪಿಂಗ್ ಹೋಗಿದ್ವಲ್ಲ, ಅವಾಗ ತೊಗೊಂಡಿದ್ದೆ. 3000 ರೂಪಾಯಿ ಇದೆ. 3000 ರೂಪಾಯ? ಹ್ಞೂ, ಅಡ್ಡಿಲ್ಲ, ಮಸ್ತ್ ಐತಿ. ನಾನು ಅಂತೇಳಿ ಇಂಥದ್ದಿಲ್ಲ ಇಲ್ಲ. ನಾನು ನೆಕ್ಸ್ಟ್ ಟೈಮ್ ಏನಾರು ತೊಗೊಳೋದಿದ್ರೆ ಇಂಥದ್ದೇ ತೊಗೊತೀನಿ. ಕರೇನ ಮಸ್ತ್ ಐತಿ, ಭಾಳ ಇಷ್ಟ ಆಯ್ತು ನಂಗೆ ಇದು. ಹ್ಞೂ, ತಗೋ ಅಲ್ಲ, ಇಂಥದ್ದೇ ಯಾಕೆ ತಗೋತಿ? ಸೇಮ್ ಸೇಮ್ ಕಲರ್ ಬೇರೆ ತಗೋ. ಇದಕ್ಕಿಂತ ಚಂದ ಚಂದನೂ ಎಲ್ಲ ಅದಾವ ಈಗ. ನಾನು ಇದನ್ನ ತೊಗೊಂಡ್ಮೇಲೆ ಗೊತ್ತಾಯ್ತು, ಇದಕ್ಕೆ ಸ್ವಲ್ಪ ಕಲಿ ಏನಾರು ಹತ್ತಿದ್ರೆ ಕಲರ್ ಎದ್ದು ಹೊಲಸ್ ಕಾಣ್ತೈತಿ. ಹೊಲಸ್ ಕಾಣ್ಲಾರಂಥದ್ದು ಯಾವ್ದಾರ ಸ್ವಲ್ಪ ಡಾರ್ಕ್ ಕಲರ್ ತಗೋ.
ಹಾಂ, ತಗೋ ತಗೋ. 3-3 ಸಾವಿರ ಕೊಟ್ಟು ನಮ್ಮ ಮಾವು ಕೊಡಿಸ್ದಂಗ ಆತ. ಅಯ್ಯೋ ದೇವ್ರೇ, ಅಲ್ಲ ಇವು ಏನು ನನ್ನ ಬ್ಯಾಗ್ ನೋಡೋದು 250 ರೂಪಾಯಿ ಹೆಂಗೈತಂಗ? ಹಾಂ, ಎಷ್ಟು ವರ್ಷದ ಬ್ಯಾಗ್ ಅಂತ ಮಾಡಿ ಅದು ಅಷ್ಟು ಚಲೋ ಐತಿ. 3000 ಕೊಟ್ಟು ಇದನ್ನ ತೊಗೊಂಡ್ರು ಅದೇ ಅರ್ಬಿ, ಅದೇ ಇವನ್ನ ಇಡುದು. ಹಾಂ, ಅದ ಇವನ್ನ 250 ಕೊಟ್ಟು ತೊಗೊಂಡ್ರು ಅದನ್ನೇ ಇಡೋದು. ಸುಳ್ಳ ಕಂಪ್ನಿ ಮೇಲೆ ಅವು ನೋಡಕ್ಕೆ ಚಂದ ಚಾರಕ್ಕೆ ರೊಕ್ಕ ಬಡಿತೀರಿ ನೀವು ಹೊಟ್ಟೆ.
ಅಯ್ಯ ಮಾವ, ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ನೋಡಲ್ಲ ಎಷ್ಟು ಚೆನ್ನಾಗೈತೆ ನೋಡಾಕ. ಅಂದಂಗೆ ಅದು ಹೋಗ್ಲಿ, ಇದಾಗ ಮಾಮನ್ ಬ್ಯಾಗ್ ಇದ ಅದ?
ಏ, ನಾನು ಸ್ವಲ್ಪ ಕೆಂಪು ಬ್ಯಾಗ್ ಐತಲ್ಲ ಇಲ್ಲಿ ಇಷ್ಟೇ. ನೀ ಯಾರು ನೋಡಿ ನಿಮ್ಮ ಅತ್ತಿದು ಆ ಪರಿ ದೊಡ್ಡ ಸುಟ್ಕೇಸ್ ತೊಗೊಂಡಾಳ, ಇನ್ನೂ ಸಾಲ್ತಾವ ಇಲ್ಲ, ಇನ್ನೊಂದು ಬ್ಯಾಗ್ ಬೇಕು ಆಕಿಗೆ.
ಹಾಂ, ಸಾಕು ಸುಮ್ಮನೆ ರೀ. ಗಂಡು ಮಕ್ಕಳು ಹಂಗಲ್ಲ, ಹೆಣ್ಮಕ್ಳು ಭಾಳ ಇರ್ತಾವ ಅರಿಬಿ, ಅದಕ್ಕೆ.
<laughs> ಬರೇ ಅರಿಬಿ ಅಷ್ಟೇ ಇಟ್ಕೊಂಡಿಯನ? ಕರೆ ಹೇಳ ನನಗೆ. ಹೊಸದೊಂದು ಜೋಡಿ ಚಪ್ಪಲ್ ತೊಗೊಂಡಾಳ, ಆ ಚಪ್ಪಲ್ನ ಹಾಳಾಗ ಹಾಕಿ ಇಟ್ಕೊಂಡಾಳ ಅದ್ರಾಗ. ಅಲ್ಲಿ ಹೋಗಿಂದ ಹಾಕೊಳಕ್ಕೆ ಅಂತ.
ಹೌದಾ? ಹಾಂ, ಇಲ್ಲಿಂದ ಒಂದು ಜೊತೆ ಹಾಕೊಂಡು ಹೋಗಿರ್ತೀನಿ, ಅಲ್ಲೇ ಹಾಕೊಂಡು ಅಡ್ಡಾಡೋ ಹೊತ್ನಾಗ ಒಂದು ಬೇರೆ ಹಾಕೋತೀನಿ. ಹ್ಞೂ, ಅದು ಕರೆ. ಈಗ ಎಲ್ಲರೂ ಹಾಕೋತಾರ ಬಿಡ್ರಿ ಅತ್ತಿ, ಏನಾಗೋದಿಲ್ಲ, ಹಾಕೋರು. ನಿಮ್ಗೆ ಎಂಥದ್ದು ಬೇಕಂತದ್ದು. ಇದು ಮಾವ ಐತಲ್ಲ, ಈ ಮಾವಾಗಂತೂ ಟೇಸ್ಟ್ ಇಲ್ಲ, ನೀವರ ಎಂಥ ಚಲೋ ಎಂಜಾಯ್ ಮಾಡತ್ತೀರಿ, ಮಾಡ್ರಿ ಮಾಡ್ರಿ. ಆದ್ರೆ ಮಾತ್ರ ನಂಗೆ ಭಾಳ ಇಷ್ಟ ಆತು. ಪ್ಯಾಕಿಂಗ್ ಬೆಳಗ್ಗೆ ಎಷ್ಟೊತ್ತಿಗೆ ಹೊಂಡದ? ಬೆಳಗ್ಗೆ 5 ಗಂಟೆಗೆ ಬಿಡ್ಬೇಕಂತ ಮಾಡಿ. ಹ್ಞೂ, 5 ಗಂಟೆಕಾ? ಐದಂದ್ರೂ 6 ಆಕ್ಕೈತಿ. ಹ್ಞೂ, ಸ್ವಲ್ಪ ದೌಡ ಹೋಗ್ಬ್ರಿ, ತಂಪತ್ತಿರತ್ಲೆ ಅಂದ್ರೆ ಅರ್ಧ ದಾರಿ ಸೌಂಡ್ ಬಿಡ್ತೈತಿ. ಹ್ಞೂ, ನಾನು ಅದೇ ಲೆಕ್ಕ ಇಟ್ಕೊಂಡೀನಿ. ನಾಷ್ಟ ಅಲ್ಲೇ ಎಲ್ಲಾರ ಮುಂದೆ ಯಾವ್ದಾರ ಹೋಟೆಲ್ಲ ಮಾಡೋಣ ಅಂತ ಹೇಳೇನಿ.
ಹ್ಞೂ, ಮತ್ತೆ ಎಲ್ಲೇ ಮನ್ಯಾಗ ಮಾಡ್ಕೊಂತ ಕುಂದ್ರಾಕತ್ತಿ. ಆಮೇಲೆ ನಾನು ಹೆವಿ ಡ್ರೈವರ್ ಬೇರೆ ಯಾರಿಗಾರ ಹೇಳ್ಬೇಕಂತ ನೋಡ್ತಾ ಇದ್ದೀನಿ. ಏ, ನಾನು ಅಷ್ಟಷ್ಟು ದೂರ ಯಾವಾಗೂ ಡ್ರೈವ್ ಮಾಡಿಲ್ಲ, ಆಮೇಲೆ ನಂಗೂ ದಾರಿಗಳು ಅಷ್ಟು ಗೊತ್ತಿಲ್ಲ.
ಮಾವ, ಹಂಗಾರೆ ಯಾವ್ದಾರ ಎಕ್ಸ್ಪೀರಿಯನ್ಸ್ ಇದ್ದ ಡ್ರೈವರ್ ಕರ್ಕೊಂಡು ಹೋಗ್ಬೇಕು ಬೇಡ ಜೊತೆಗೆ. ಹಂಗೆ ಒಬ್ಬೊಬ್ರು ಅಷ್ಟು ದೂರ, ಅದು ದಾರಿ ಬೇರೆ ಗೊತ್ತಿಲ್ಲ ಅಂತೀರಿ, ಗಾಡಿ ಹೊಡೆದ ಅಷ್ಟೊಂದು ಇದು ಇಲ್ಲ ಅಂತೀರಿ. ಹೌದು ಕರೆ ಮಾವ, ನೀನು ರೀಸೆಂಟಾಗಿ ಅಲ್ಲ ತೊಗೊಂಡಿದ್ದೀಗ. ಹ್ಞೂ, ನಾ ಹೇಳೋದಾದ್ರೆ ನೀ ಸುಮ್ಮನೆ ಯಾರನ್ನಾರ ಎಕ್ಸ್ಪೀರಿಯನ್ಸ್ ಇದ್ದವ್ರನ್ನ ಕರ್ಕೊಂಡು ಹೋಗಕ್ಕೆ ಅಡ್ಡಿ ಇಲ್ಲಪ್ಪ.
ಹ್ಞೂ, ನನ್ನ ದೋಸ್ತ ಒಬ್ಬ ಬರ್ತಾನ, ಕೇಳ್ಬೇಕು. ಇಲ್ಲ ಅಂದ್ರೆ ಬೆಳಗ್ಗೆ ನಾನು ಹೋಗಿ ಬರ್ಬೇಕಿನ್ನ ಅಷ್ಟು, ನಾನು ಹೋಗ್ಬೇಕಿನ್ ಜೊತೆಗೆ.
ಅಲ್ರಿ, ಇದ್ದಕ್ಕಿದ್ದಂಗೆ ಈಗ ಹೋಗಿ ಕೇಳಿದ್ರೆ ಅವ್ರು ಬರ್ಬೇಕಲ್ಲ.
ನೋಡೋಣ ಮತ್ತೆ ಏನು ಮಾಡೋದು.
ಅಯ್ಯೋ ಮಾವ, ಅದಕ್ಕೇನು ಟೆನ್ಷನ್ ತೊಗೊಬೇಡ. ಈಗಂತೂ ಎಲ್ಲ ಕಡೆ ಗೂಗಲ್ ಆ್ಯಪ್ ಹಾಕೊಳ್ಳೋದೈತಿ, ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲೆಲ್ಲಿ ಅಡ್ಡಾಡೋದೈತಿ, ಏನು ದೊಡ್ಡಾಗೋದಲ್ಲ ಗೊತ್ತನ, ದಿಕ್ ದೇಶನೇ ಅಡ್ಡಾಡ್ಬೋದು.
ಹ್ಞೂ, ಹೌದು ನೋಡು. ಅಂದಂಗೆ ಅಕ್ಕ ಯಾವ ಬರ್ತಾರಂತ ಫೋನ್ ಹಚ್ಚಿದ್ದೆ, ಎಬ್ಸಿಲಕ್ಕೆ ನಂದು.
ಕುಂಭಮೇಳಕ್ಕೆ ಅದು ಹೋಗ್ಯಾರ, ಅದು ಮುಗೀತ್ ಕಾಂತತಿ, ಸೀದಾ ಅಯೋಧ್ಯೆಗೆ ಹೋಗಿ ಕಾಶಿ ಮುಗಿಸ್ಕೊಂಡ್ ಬರೋರವ್ರು.
ಹೌದನಾ? ಚಲೋ ಬಿಡು ನಶೀಬ್ ನಮ್ಮ ಅಕ್ಕಂದು.
ಹೌದು, ನೀ ಮೂಗು ಚುಚ್ಚಿಲ್ಲನ? ಹ್ಞೂ, ಅಯ್ಯೋ ಇಲ್ಲ, ಮೂಗೆ ಚುಚ್ಚಿಸ್ಕೊಂಡಿಲ್ಲ. ಒಂದ್ಸಲ ಚುಚ್ಚಾಕತ್ತಿದ್ಲ, ಒಲ್ಲೆ ಒಲ್ಲೆ ಅಂತ ಹತ್ತಿದ್ದೆ, ಆದರೂ ಬಿಟ್ಟಿದ್ದಿಲ್ಲ, ಚುಚ್ಚಿದ್ಲು ಮೂಗು. ಅದು ಸುಡ್ಕೊಂಡು ನಂಗೆ ಮೂಗು ಹುತ್ತ ಬೆಳೆದು ಬಿಡ್ತು, ಭಾಳ ನೋವಾತು. ಆವಾಗ ತೆಗೆದು ಹುಗಿಬಿಟ್ಟೆ, ಮತ್ತೆ ಚುಚ್ಚಿಸೇ ಇಲ್ಲ. ಚುಚ್ಚಿಸ್ಬೇಕಾಗೈತಿ. ಅವ ಈಗ ಟಿವಿಯಾಗೆಲ್ಲ ತೋರಿಸ್ತಾ ಇದಾರಲ್ಲ, ಈಗ ಹಿಂಗೆ ಚುಚ್ಚಿ ಟಕ್ ಅಂತ ಆಗ ಮೂಗ್ಬಟ್ಟು ಹಾಕೇ ಬಿಡ್ತಾರಲ್ಲ ಅಂತ ಚುಚ್ಚಿಸ್ಕೊಳ್ಳೋಣ ಅಂತ ಮಾಡೇನಿ. ಆದ್ರೆ ನಂಗೆ ಡೈಮಂಡ್ ಹಾಳು ತೊಗೊಳಕ್ಕೆ ಭಾಳ ಇಷ್ಟ ಮೂಗ್ಬಟ್ಟು, ಸಾದಾ ತೊಗೊಳಕ್ಕೆ ಇಷ್ಟನೇ ಇಲ್ಲ. ಡೈಮಂಡ್ ಮೂಗ್ಬಟ್ಟು ಎಲ್ಲಿ ಕೊಡಿಸ್ತಾರ ನಮ್ಮಪ್ಪ, ಒದರಾಡ್ತತಿ. ಆದರೂ ಬಿಡಲ್ಲ ಆಕೆ, ಹೆಂಗಾರ ಮಾಡಿ ಕೇಳಿ ಕೇಳಾದ್ರೂ ಆಗಲಿ ಕೊಡಿಸ್ಕೊಂತೇನೆ ಒಟ್ಟು ಅದನ್ನೇ. <laughs> ಚಲೋ ನೋಡಿ ತೊಗೋಬೋದು, ಏನು ತೊಂದ್ರೆ ಇಲ್ಲ. ಆದ್ರೆ ಅದಕ್ಕೆಲ್ಲ ರೊಕ್ಕ ಯಾಕಂತೆ ನಾನು, ಯಾಕೆ ಗೊತ್ತಾಗಲ್ಲ ಅದು ಡೈಮಂಡ್ ಮೂಗ್ಬಟ್ಟು ಅಂತ, ಸಾದಾ ಅಂತಾನೆ ಅನ್ಕೊಂತಾರ, ಸುಮ್ಮನೆ ದುಡ್ಡು ಕೊಟ್ಟಿರ್ತಿ ಅಷ್ಟೆ. ಇಲ್ಲಪ್ಪ, ನನಗೆ ಫೀಲ್ ಬೇಕಲ್ಲ, ಅದಕ್ಕೆ ತೊಗೊಳಕತ್ತೀನಿ. ಯಾಕೆ ಬೇವ, ಏನಾತು? ಲಗ್ನ ಮನ್ಯಾಗ ಓಡಾಡ್ ಜಾಸ್ತಿ ಆಗಿ ಏನಾರ ಆರಾಮಿಲ್ದಂಗೆ ಆಗೈತೆ ಏನ ಬೇ? ಹಾಂ, ನಾ ಹೇಳ್ತೇನೆ ನಿನಗೆ, ಅಷ್ಟು ಚಂದ ನಿನಗೆ, ನೀ ನನ್ನ ಮಾತು ಕೇಳೋದಲ್ಲ ನೀನು ಅತ್ತಾಗ. ಬಾಲ ದವಾಖಾನಿಗೆ ಹೋಗಿ ಬರ ನಾನು ಏನು ಮತ್ತು ಹಿಂಗೆ ಬಿಟ್ಕೊಂಡು ಕುಂತಿಂದಾಡಿ ಆರಾಮಿಲ್ದಂಗೆ ಆದಿತ್ತು. ಯಾ ಸುಮ್ಮನಿರ್, ಏನು ಸುಡಗಾಡೋ ಆಗಿಲ್ಲ, ಆರಾಮಾಗೆ ಅದೇನಿ. ದವಾಖಾನಿಗೆ ಗಿವಾಖಾನಿ ಎಲ್ಲ ಏನು ಬೇಡ. ಆರಾಮದಿ, ದವಾಖಾನಿ ಬೇಡ ಯಾಕವ? ಆರಾಮಿಲ್ಲ ಅಂತಿ, ಮತ್ತೆ ದವಾಖಾನಿ ಬೇಡ ಅಂತೀಯಲ್ಲ ಯಾಕವೇ? ಅದು ನಾನು ಮನಸ್ಸು ಸರಿ ಇದ್ದಿದ್ದಿಲ್ಲ ಅಷ್ಟೆ, ದೇಹಕ್ಕೆ ಏನಾಗಿಲ್ಲ, ಆರಾಮಾಗೆ ಐತಿ. ಮನಸ್ಸು ಆರಾಮಿಲ್ಲ, ಮನ್ಸಿಗೆ ಯಾವ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾನೆ ಹೇಳು? ಅಲ್ಲ ಅದು ಕರೆ, ನಮ್ಮ ಮನ್ಸಿಗೆ ಯಾವ ಡಾಕ್ಟ್ರ್ ಕೊಡಲ್ಲ ಟ್ರೀಟ್ಮೆಂಟ್. ಆದರೂ ಅವ ಒಂಥರ ಹೆಂಗಾತಂದ್ರೆ, ನೀನು ಆರಾಮಿಲ್ಲ ಅಂದೆಲ್ಲ, ಅದಕ್ಕೆ ನಾ ಏನಾತ ಏನಾತಂತ ಓಡಿ ಬಂದೆ. ಮತ್ತು ಆರಾಮೈತೆ ಅಂದಮೇಲೆ ಅದಕ್ಕೆ ಮಕ್ಕೊಂಡಿವೆ? ಅಯ್ಯ, ಈ ಮನ್ಯಾಗ ಬಂದಾಗಿಂದ ನೋಡ್ತಾ ಇದೀನಿ, ಒಂದೇ ಸಮನೆ ಕೆಲಸ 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 ಮಾಡಿ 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 ಸಾಕಾಗಿ ಹೋತವಾತಗ. ಅದಕ್ಕೆ ತಲೆ ಕೆಟ್ಟು ಒಂದು 4 ದಿನ ಬೇಕಂತೇಳಿ ಮಕ್ಕೊಂಡು ರೆಸ್ಟಾರ ತೊಗೊಳೋಣ ಅಂತೇಳಿ ಮಕ್ಕೊಂಡೆ ನೋಡಿ ಬೇಕಂತೇಳಿ. ಅಯ್ಯೋ ನಿಮ್ಮವನ, ಬೇಕಂತ ಮಕ್ಕೊಂಡಿ ಅನ್ಬೇ? ಹ್ಞೂ, ಮತ್ತೇನು ಮಾಡಲಿ? 4 ದಿನ ತಣ್ಣ ಕಣ್ಣು ಮುಚ್ಚಿ ಮಕ್ಕೊಂಬಿಡೋಣ ತಗ, ಬೇಕಾದ್ರೆ ಮಾಡ್ಕೊಲ್ ಕೆಲಸ, ಬೇಡದಾರ ಬಿಡ್ಲಿ. ಏನು ಮನಿ ನನಗೊಬ್ಬಕ್ಕಿಗೆ ಬೇಕಾಗೈತನ? ಹಾಂ, ಯಾರಿಗೆ ಬೇಡನ? ಮಾಡ್ಕೊಲ್ ಬೇಕಾದ್ರೆ ಬರೀ ನಾ ಮಾಡಿ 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 ಮುಂದಿಡೋದು, ಆರಾಮಾಗಿರೋದು ಇವರು ಅಂತೇಳಿ ಸಿಟ್ಟು ಬಂದಿತ್ತು ನನಗೂ. ಅದಕ್ಕೆ ಮಾಡಕ್ಕೆ ಹೋಗಿದ್ದಿಲ್ಲ ಗೊತ್ತನ? ಅಯ್ಯೋ ಯವ್ವ, ನಂದು ಏನು ಕೇಳ್ತಿ ಯವ್ವ, ಬಾಳೆ ಬೆಂಗಡಿಗೆ ಎದ್ದತ್ ನಂದು ಗೊತ್ತನ? ಯಾಕೆ ಬೇವ, ಏನಾತು? ಹ್ಞೂ, ಅಪ್ಪ ಏನಾರ ಅಂದನ?
ನಿಮ್ಮ ಅಪ್ಪಂದೇನು ಹೊಸದನವ, ಅವ ಏನಂದ್ರೆ ನಂಗೇನು ಬೇಜಾರೇನಾಗಲ್ಲ ಏನು, ಅದೇನು ನನಗೆ ಹತ್ತದೂ ಇಲ್ಲ. ಆದ್ರೆ ನಾ ಹೇಳೋದು ಅರ್ಥ ಮಾಡ್ಕೊ. ಈ ಮನೆ ಕೆಲಸಕ್ಕೆ ಆದಂಗೆ ಆಗೇನು ನಾನು ಗೊತ್ತನ? ಅವ್ವ ಬಂದಾಳ ಬಂದಾಳ, ಏನು ನಿಮ್ಮ ಅಮ್ಮ, ಅವ್ವ ಅವ್ವ ಅವ್ವ, ಇಷ್ಟು ದಿನ ನನ್ನ ಜೊತೆಗೆ ಇಷ್ಟು ಪ್ರೀತಿಯಿಂದ ಎಂದೂ ಇಲ್ಲ ಅಂತ ತಿಳ್ಕೊಂಬಿಡು ನೀನು. ಏನು ಸಣ್ಣ ಸುಸಿ ಮ್ಯಾಗ ಪ್ರೀತಿ, ಏನು ಜೀವ, ಅಯ್ಯೋ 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 ಅಯ್ಯೋ. ಒಬ್ರಿಗೊಬ್ರು ತುತ್ತು ಬಾಯ ಅಂತ ತೆಗೆದು ಒಬ್ರು ಬಾಯಾಗ ಇಟ್ಕೊಂತಾರ ನೋಡಂದ್ರತಿ. ಒಬ್ರು ಹೊಟ್ಯಾಗ ಹೊಕ್ಕೊಂಡು ಇನ್ನಬೇಕು ಬಾಯಾಗ ಹೊರಗೆ ಬರ್ತಾಳ. ಅಷ್ಟು ಜೀವ ಯಾರು ಇಬ್ರು ಗೊತ್ತನ? ಮತ್ತು ನಾನು ನಮ್ಮ ಅತ್ತಿನೂ ಹಂಗ ಅದೇವಿ. ನಮ್ಮ ಅತ್ತಿನ ನನ್ನ ಮ್ಯಾಗ ಎಷ್ಟು ಜೀವ ಅದಾಳ, ಅದ್ರಾಗ ಏನು ತಪ್ಪೈತವ? ನೀನು ಅಷ್ಟು ಚಂದ ಹಚ್ಕೊಂಡಿಲ್ಲ, ಅದಕ್ಕೆ ನಿನ್ನ ಜೊತೆಗೆ ಹಂಗಿರಕ್ಕಿಲ್ಲ. ಮತ್ತು ಅವರು ಚುಲೊತ್ತಾಗ ಮಾತಾಡಿ ಮಾಡಿ ಅದ್ರಾಗೂ ಹೊಸ್ತಾಗ ಹೊಸ್ತಾಗ ಹಸಿ ಬಿಸಿ ಈಗ ಬಂದಾರ ಮನೆಗೆ, ಅದಕ್ಕೆ ಏನಾರ ಪ್ರೀತಿಯಿಂದ ಇದು ಮಾಡ್ಬೋದು. ನೀನು ಅದನ್ನೇ ಒಂದು ತಪ್ಪು ತಿಳ್ಕೊಂಡ್ರೆ ಹೆಂಗವ? ಆ ಸುಮ್ಮನಿರು, ಬಂದಾಗಿಂದ ಒಂದು ಕೆಲಸ ಮಾಡೋದು ಗೊತ್ತಿಲ್ಲ, ಬಕ್ಷಿ ಮಾಡೋದು ಗೊತ್ತಿಲ್ಲ, ಎಲ್ಲ ಮಾಡಿ ಬಕ್ಬರ್ಲ್ ಮಾಡಿ ಮುಂದೆ ಇಡಾಕತ್ತಿರಕ್ಕೆ ನಾನು ಗೊತ್ತನ? ನಿನಗೇನು ಗೊತ್ತು? ಇಲ್ಲ ಅನುಭವಿಸಕತ್ತಕ್ಕಿರಕ್ಕೆ ಗೊತ್ತೈತಿಲ್ಲ ಅದ್ರ ಸಂಕಟ ಏನಂತೇಳಿ. ಈಗ ಒಟ್ನಾಗ ಏನು ಹೇಳಾಕತ್ತಿ ನೀನು? ಯಾಕೆ ಮಕ್ಕೊಂಡಿ? ಬೇಕಂತ ಮಕ್ಕೊಂಡೇನೆ, ಮಾಡ್ಲಿ ಕೆಲಸ ಬಗ್ಗೆ ಅಂತೇಳಿ ಮಕ್ಕೊಂಡ್ರ ನಿಮ್ಮಮ್ಮ ಅದಕ್ಕೊಂದು ಬಗಣಿ ಗುಟ್ಟ ಇಟ್ಲು. ಅವರು ಅದು ಎಂಥದ್ದು ಸುಡ್ಗಾಡ ಅನಿಮಲ್ ಒಕ್ಕರ್ನಿ ಅಂತಂದ್ರಲ್ಲ, ಅದು ಹೋಗಬಾರ್ದು ಅಂತೇಳಿ ಸಿಟ್ಟಿಗೆದ್ದೆ ಮುದ್ದಾ ಮಕ್ಕೊಂಡಿದ್ದೆ ನಾನು, ತಪ್ಪಿಸ್ಬೇಕು ಹೆಂಗಾರ ಮಾಡಿ ಅಂತೇಳಿ. ಹಾಂ, ಈಗ ಹೋಗಂತ ಹೇಳ ಆಗ್ಲಿ ಎಲ್ಲ ಅರ್ಬಿ ತುಂಬ್ಕೊಂಡು ಪ್ಯಾಕ್ ಆಗಿರ್ಬೇಕು. ಹಾಂ, ಇನ್ನೇನು ಇವತ್ತು ರಾತ್ರಿ ಮಕ್ಕೊಂಡೆ ಅದ್ರಂದು ಮುಗೀತು, ನಾಳೆ ಬೆಳಗ್ಗೆ ರೈಟ ಊರಿಗೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ಬಂದಾಳವ ಈಕಿ, ಹಗ್ರದಳಂತ ಮಾಡಿ ನಿಮ್ಮಮ್ಮ. ಅಯ್ಯೋ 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 ದೇವ್ರೇ, ಅವ್ರ ಹನಿಮೂನಿಗೆ ಹೋಗೋ ತಪ್ಸಾಕೋಸ್ಕರ ಮಕ್ಕೊಂಡಿಯನವ ನೀನು? ಥೂ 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 ಥೂ, ಇದಕ್ಕೆ ಏನು ಹೇಳಲಿ ಅಂತ ನಂಗೆ ಅರ್ಥ ಆಗವಲ್ತು. ಏನವ ನೀನು? ಥ ಬಿಡವ, ಮಕ್ಕು ಏನು ಮಕ್ಕೊಂಡು ನಾಟಕ ಮಾಡತ್ತೀಯಲ್ಲವ ನೀನು? ಹೋಗಿ ಬರ್ಲಿ ಬಿಡವ, ಅವ್ರು ಹೊಸ್ದಾಗಿ ಲಗ್ನ ಆಗ್ಯಾರ, ಹೋಗಿ ಬರ್ಲಿ, ಅದ್ರಾಗ ಏನು ತಪ್ಪೈತಿ? ಅಲ್ಲ, ನಿನ್ನ ಲಗ್ನ ಮಾಡೋ ಕಾರಣನ ನಿಮ್ಮ ಚಿಕ್ಕಪ್ಪಲ್ಲನ? ನಿಮ್ಮ ಕಾಕ ನೋಡಿದಿನ, ಮಗಳು ಸಣ್ಣಕಿ ಮದುವೆ ಆದಕಿ, ಗಂಡ ದೇಶ ಕಾಯಕ್ಕೆ ಹೋಗ್ಯಾನ, ಒಂದೇ ಇರ್ತದ ನನ್ನ ಮಗಳು ಅನ್ನೋದು ಏಟ್ರ ಐತನ ಅವ್ನ ತಲ್ಯಾಗ ನೋಡು, ಹೆಂಗೆ ಹೆಂಡತಿ ಕರ್ಕೊಂಡು ಬೆಚ್ಚಗೆ ಅಡ್ಡಾಡಕೊಂಟಾನ. ಹಾಂ, ಮತ್ತೆ ನೀನು ಹಂಗೆ ಇರ್ತಿಲ್ಲ ಏಕ ಬೇಜಾರ್ನ್ಯಾಗ? ಅದಕ್ಕೆ ನನಗೆ ಇಲ್ಲದ ಬೇಜಾರು ನಿನಗೆ. ಈ ಮಾತಿಗೆ ನಳ್ಬೇಕ ನಗ್ಬೇಕ ನಂಗೆ ಗೊತ್ತಾಗಲ್ಲ ನೋಡು. ನಾ ಹೇಳ್ತೇನಲ್ಲ, ನೀವು ನೀವು ಆರ್ಗಿತ್ಯಾರ ಚಂದಿರ್ರಿ. ಮೊದಲೇ ಮದ್ವೆಗಿಂತ ಮುಂಚೆ ಮದ್ವೆ ತಪ್ಸಕ್ಕೆ ಹೋಗಿ ಆ ವಿಚಾರ ಗೊತ್ತಾಗಿ ಜಗಳ ಆಗಿ ಒಂಥರ ಮನಸ್ಸಿಗೆ ಮನಸ್ನ್ಯಾಗ ನಡ್ಕೊಂಡು ಬಿರುಕು ಮೂಡೈತಿ. ಅದನ್ನು ಆದಷ್ಟು ಕಡಿಮೆ ಮಾಡ್ಕೊಳಕ್ಕೆ ನೋಡಿ. ನೀನು ಸುಮ್ಮನೆ ಇಂಥವೆಲ್ಲ ಮಾಡಿ ಅದು ಅವ್ರ ಕಣ್ಣಿಗೆ ಬಿದ್ದು ಮತ್ತೊಂದು ಚೂರು ಅಸಹ್ಯ ಆಗ್ಬೇಡವ. ಹೇಳೋದು ಕೇಳು ಒಂಚೂರು, ಅವ್ರ ಇಷ್ಟ ಅವ್ರ ಜೀವನ, ಅವ್ರು ಹೆಂಗಾರ ಬಾಳೆ ಮಾಡ್ಕೊಂಡು ಹೋಗ್ಲಿ. ಆಯ್ತವ ಆಯ್ತು, ಊರ್ಗುಂಟಾರಲ್ಲ ಹಂಗಾರೆ ಎದ್ದೋಗಿ ಬಡ ಬಡ ಒಂದಿಷ್ಟು ಚಕ್ಲಿ ಕೊಡಬಳಗಿ ನಿಪ್ಪಟ್ಟು ಸುಡ್ಗಾಡ್ ಬಳ್ಳೊಳ್ಳಿ ಚುಮಾರಿ ಏನೇನು ನೋಡವು ಎಲ್ಲ ಮಾಡಿ ಕಟ್ಟಿ ಕಳಿಸ್ಲೇನ? ಚಲೋತ್ತಂಗೆ ಅಡಿಗೆ ಮಾಡಿ ಉಂಡ್ರೆವ ಆರಾಮಾಗಿರ್ರಿ ಅಂತೇಳಿ. ಇದು ನಿನಗೆ ಬಿಟ್ಟಿದ್ದು, ನಾನು ಇನ್ನೇನು ಹೇಳಕ್ಕೆ ಸಾಧ್ಯ ಇಲ್ಲ. ಹಿಂಗೆ ಮಾತಾಡ್ತೀಯ ಅಂದ್ರೆ ನಾನೇನು ಮಾಡಲಿ? ನಿನ್ನ ಕೈಯಾಗ ಅವ್ರಿಗೆ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರು ಬೇಡ, ಕೆಟ್ಟದ್ದು ಮಾಡಬೇಡ ಅಂತೇನೆ ನಾನು. ಹೋಗಿ ಬರೋರು ಹೋಗಿ ಬರಲಿ. ನಾ ಹೋಗಿ ಒಂಚೂರು ಚಿಗವನ್ ಮಾತಾಡ್ಸ್ಬರ್ತೇನೆ. ಆಕೆ ಯಾ ಸೀಮೆ ಚಿಗವ? ಚಿಗವನ್ ಚಿಗವ ಆಕೇನ್ ದೊಡ್ಡ ಹಿರಿಯಾಳ ನೋಡು, ಮಾತಾಡ್ಸಕ್ ಹೋಗ್ಕಳಂತ ಆಕಿನ. ಏನು ಮಾತಾಡ್ತೀಯವ? ವಯಸ್ಸು ನೋಡಿ ಅದಲ್ಲ, ಸ್ಥಾನ ನೋಡು. ನೋಡು ನೋಡು ನೋಡ್ಕೊಂತ ಕುಂದ್ರ, ನನಗೇನು ಹರ್ಕತ್ತಿದ್ದಿಲ್ಲ. ತಾಯಿ ಮಗಳು ಗುಚ್ಚು ಗುಚ್ಚು ಪುಚ್ಚು ಪುಚ್ಚು ಗುಚ್ಚು ಗುಚ್ಚು ಪುಚ್ಚು ಪುಚ್ಚು ಅಂತ ಒಬ್ರಿಗೊಬ್ರು ಬಿಟ್ಟು ಕೊಡಲ್ಲ. ನೀನದಿ ಎಲ್ಲ ತಾಯಿ ಹೇಳೋದಕ್ಕಿಂತ ನಿನಗೆ ನಿನ್ನ ಮನೆ ಬಂದಕ್ಕೆ ಹೆಚ್ಚಾಗ್ಯಾಳ ನನಗೆ. ಯವ್ವ, ನನಗೇನು ಆಕೇನು ಹೆಚ್ಚಲ್ಲ, ನೀ ಏನು ಕಡಿಮೆ ಅಲ್ಲ, ಅದು ಬಿಡಿ ಈಗ ಹೋಲಿ. ಏನು ಎದ್ದು ಬರ್ತೀಯ ಇನ್ನು ಇಲ್ಲೇ ಮಲ್ಕೊಳಕ್ಕೆ? ಆಯ್ತು, ಎದ್ದು ಬರ್ತೇನಂತ. ಅದು ಹೋಲಿ, ಹೆಂಗ ಮನೆಗೆಲ್ಲ ಹೊಂದಾಣಿಕೆ ಆಗೈತೆ? ಆರಾಮದಿಯಲ್ ಒಟ್ಟು? ನೋಡು, ಇನ್ನೂ ಸೊಸೆಯಾಗಿ ಹೋಗಿ ಒಂದೆರಡು ಮೂರು ದಿನ ಆಗಿಲ್ಲ ನೆಟ್ಟಗ, ಆಗಲೇ ನಿಮ್ಮ ಹೆರಿಗಾಡಕ್ಕೆ ಹೋಗಿ ಆತು. ಅಯ್ಯೋ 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 ಅಯ್ಯೋ, ಅದು ಯಾವಾಗ ಒಂದು ಮನೆ ಸೇರ್ತಾಳೋ ದೇವ್ರಿಗೆ ಗೊತ್ತು. ಅವ ಪಾಪ ನಮ್ಮತ್ತೆ ಎಲ್ಲಿ ಹೋಗಿಲ್ಲಂತವ. ಅದಕ್ಕೆ ಇವರ ನೀ ಹೋಗ್ಬೇ ಹೋಗಿ ಬಾ, ಬೇಡ ಬಿಡಬೇಡ ಅಂತೇಳಿ. ಅದು ಇಷ್ಟು ವರ್ಷಕ್ಕೆ ನಿನಗಂತ ಒಂದು ಅವಕಾಶ ಸಿಕ್ಕೈತಿ, ಮತ್ತು ಇವು ಮುಂದೆ ನಾ ಏನು ನಮಗೂ ಸಿಗೋದಿಲ್ಲ, ನಮ್ಮ ಮಕ್ಕಳಿಗೂ ಸಿಗೋದಿಲ್ಲ, ಹೋಗ್ಯವ ಹೋಗ್ಯವ ಅಂತ ಭಾಳ ಒತ್ತವತ್ತೆ ಹೆಚ್ಚಿ ಕಳ್ಸಿರೋದು. ಹೋಗಿ ಬಂದ್ರೆ ಅವ್ರು ಎಲ್ಲಿ ಏನು ವಾರ ವಾರ ತಿಂಗಳ ತಿಂಗಳ ಸುತ್ತಾಡಕ್ಕೆ ಹೋಗಾರನ್ ಬೇ, ಸುಮ್ಮನಿರ್ಬೇ. ಸೊಸಿ ನಮ್ಮ ಏನು ಜೀವನ ಪೂರ್ತಿ ಅಲ್ಲೇ ಇನ್ನು ಮನ್ಯಾಗ. ಒಂದು 2-3 ದಿನ ನಾನು ಬಿಟ್ಟಲ್ಲಿ ಹೋಗಿದ ತಕ್ಷಣ ಏನು ಎಲ್ಲ ಏನು ಪ್ರಪಂಚ ಪ್ರಳಯ ಆಗಲ್ಲ. ನೀ ಸ್ವಲ್ಪ ಸುಮ್ಮನಿರು. ಎಲ್ಲ ಒಂದಕ್ಕೂ ಏನಾರ ಏನನ್ಲಿ ಏನನ್ಲಿ ಯಾರಿಗೆ ಏನನ್ಲಿ ಅಂತ ಕಾಯ್ತಿರ್ಬೇಡ ನಿನ್ನತ್ತೆ. ಎಲ್ಲದ್ರಾಗೂ ತಪ್ಪು ಹುಡ್ಕದ. ನಿನಗೂ ಹೋಗಂದಿತ್ತಲ್ಲ, ನಿನಗೆ ಯಾರು ಬೇಡ ಅಂದ್ರೆ? ಮನ್ಯಾಗ ಕೆಲ್ಸಿದ್ವವ, ಅದಕ್ಕೆ ಬಿಟ್ಟೆ. ಈಗ ಅನಿಸ್ತೈತೆ ಒಂದೊಂದ್ಸಲ ಸುಮ್ಮನೆ ಹಾಳಾಗಿ ಹೋಗ್ಬೇಕಿತ್ತು ತಗ ಅಂತೇಳಿ. ನಿನ್ ಗಂಡ ಹೋಗೋ ಹೊತ್ನ್ಯಾಗ ಮತ್ತೆ ಅವ್ರವನು ಇದ್ದಿದ್ದಿಲ್ಲ, ನಾನು ಇಲ್ಲಾಂದ್ರೆ ಏನಾರ ಅನ್ಕೊಳ್ಳೋದು ಬೇಡ ಅಂತೇಳಿ ಉಳ್ಕೊಂಡೆ. ನೋಡಿದ್ರೆ ಉಳ್ಕೊಂಡೆ ದೊಡ್ಡ ತಪ್ಪು ಮಾಡಿದೆ ಅನ್ನಂಗೆ ಅನಿಸ್ತಾ ಐತಿ. ನಿನಗೆ ಅದೃಷ್ಟ ಇಲ್ಲ ನಿಮ್ಮ ಅವ್ನು ನೋಡೋದು, ಅದಕ್ಕೆ ಹಂಗೆ ಮಾಡಿ. ಸರಿ, ನಾ ಕೆಳಗೆ ಹೋಗಿ ಫಸ್ಟ್ ಒಂಚೂರು ಮಾತಾಡಿಸ್ಬೇಕವ. ಅಲ್ಲ ಬಾರ ಹೊಂಟಿಲ್ಲ. ಏ ತಡಿಯವ ಬರ್ತೀನಿ. ಏನು ಹುಡುಗರ ಏನಾಗ್ತದ.